ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ರಾಮಕೃಷ್ಣ. ನಾನು ಸಂಸ್ಕೃತ ಭಾರತಿಯ ಪೂರ್ಣಾವಧಿ ಕಾರ್ಯಕರ್ತ. ಮಠ ಮಂದಿರಗಳಲ್ಲಿ ಸಂಸ್ಕೃತದ ಸಂಪರ್ಕ ಎನ್ನುವುದು ನನ್ನ ಕೆಲಸ. ಸಂಸ್ಕೃತ ಸಂಭಾಷಣೆಯ ಮೂಲಕ ಸಂಸ್ಕೃತವನ್ನು ಪ್ರಚಾರ ಮಾಡ್ತಾ ಇರುವಂಥ ಸಂಸ್ಥೆ ಸಂಸ್ಕೃತ ಭಾರತಿ. ಸುಮಾರು ನಲವತ್ತು ವರ್ಷಗಳಿಂದ ಇದೇ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದೆ. ದೇಶದ ಹಲವು ಜಿಲ್ಲೆಗಳಲ್ಲಿ ಸಂಸ್ಕೃತ ಚಟುವಟಿಕೆ ತಲುಪಿದೆ. ಎಲ್ಲ ರಾಜ್ಯಗಳನ್ನು ತಲುಪಿದೆ, ಹಲವು ಜಿಲ್ಲೆಗಳನ್ನು ಕೂಡ ತಲುಪಿದೆ. ಇಪ್ಪತ್ತ್ನಾಲ್ಕು ದೇಶಗಳಲ್ಲಿ ಸಂಸ್ಕೃತ ಚಟುವಟಿಕೆಗಳು, ಸಂಭಾಷಣೆಯ ಚಟುವಟಿಕೆಗಳು ನಡೀತಾ ಇವೆ. ಹೀಗೆ ಪೂರ್ಣಾವಧಿ ಕಾರ್ಯಕರ್ತರು, ಸ್ಥಾನೀಯ ಕಾರ್ಯಕರ್ತರು ಬೇರೆ ಬೇರೆ ಜವಾಬ್ದಾರಿಗಳನ್ನು ಹೊತ್ಕೊಂಡು ಸಂಸ್ಕೃತವನ್ನು ಪುನಃ ವ್ಯವಹಾರ ಭಾಷೆ ಮಾಡಬೇಕು, ಅದನ್ನು ಉಜ್ಜೀವಿತಗೊಳಿಸಬೇಕು ಅನ್ನೋ ದೃಷ್ಟಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಸಂಸ್ಕೃತ ಸಂಭಾಷಣೆ ಸುಲಭ. ನಾವು ಹತ್ತು ದಿವಸದಲ್ಲಿ ಎರಡು ತಾಸಿನಂತೆ ಹಲವಷ್ಟು ವಾಕ್ಯಗಳನ್ನು ಕಲಿತು ವ್ಯವಹಾರಕ್ಕೆ ಇಳಿಸ್ಬೋದು. ಕ್ರಮಶಃ ಉತ್ತಮ ಶಿಕ್ಷಣ ಪಡಿತಾ ಪಡಿತಾ ಶುದ್ಧವಾದ ಭಾಷೆಯಲ್ಲೂ ಕೂಡ ಮಾತನಾಡುವಾಗೆ ನಾವು ತಯಾರಾಗ್ಬೋದು. ಇಂದು ಸಂಸ್ಕೃತ ಚಟುವಟಿಕೆ ಮಾಡ್ತಾ ಇರತಕ್ಕಂಥ ಕಾರ್ಯಕರ್ತರುಗಳಲ್ಲಿ ಗೃಹಸ್ಥರಿದ್ದಾರೆ, ಉದ್ಯೋಗಿಗಳಿದ್ದಾರೆ, ವೈದ್ಯರಿದ್ದಾರೆ, ವಕೀಲರುಗಳಿದ್ದಾರೆ, ಸನ್ಯಾಸಿಗಳು ಕೂಡ ಇದ್ದಾರೆ. ಇಂದು ನಮ್ಮ ಸೌಭಾಗ್ಯದಿಂದ ಒಬ್ಬ ಸನ್ಯಾಸಿನಿಯರು ಸಂಸ್ಕೃತ ಸಂಭಾಷಣ ಶಿಬಿರಗಳನ್ನು ನಡೆಸ್ತಾ ಇರತಕ್ಕಂಥವರು ಸಿಕ್ಕಿದ್ದಾರೆ. ಅವ್ರ ಜೊತೆ ಅವರ ಅನುಭವವನ್ನು ನಾವು ತಿಳ್ಕೊಳ್ತಾ ತಿಳ್ಕೊಳ್ತಾ ಸಂಸ್ಕೃತದ ಚಟುವಟಿಕೆಯಿಂದ ಏನೇನಾಗುತ್ತೆ ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ. ನಮಸ್ತೆ.
नमस्कारः महोदय।
ಭವತಿ ಏವಂ ಸನ್ಯಾಸಿನಿ ಭೂತ್ವಾ ಸಂಸ್ಕೃತಕ್ಷೇತ್ರಂ ಕಥಂ ಆಗತವತಿ?
अहं संस्कृतं बहु देवभाषा अस्ति। संस्कृत अहमपि पठामि, पठितुमपि बहु इच्छा आसीत्, तदर्थं संस्कृतं पठित्वा इदानीं पाठयामि।
ಉತ್ತಮಂ. ಭವತಿ ಸನ್ಯಾಸಿನಿ ಅಸ್ತಿ.
आम्,
ಭವತಿ ಕುತ್ರ ಅಸ್ತಿ ಭವತಿ?
अहं विजयपुरनगरे सिद्धारूढमठम् इति अस्ति, तत्र अहं भवामि, विजयपुरनगरे भवामि।
ಹ್ಮ್. ಭವತಿ ಸಂಸ್ಕೃತಗ್ರಂಥಾನ್ ಪಠಿತವತಿ, ಕಃ ಪಾಠಿತವಾನ್?
अस्माकं गुरुवर्यः शिव शिवकुमारस्वामीजी बीदर्, सः अस्माकं दीक्षागुरुवर्यः अस्ति। अनन्तरम् अहं गुल्बर्गा सिद्धारूढमठम् इति अस्ति, तत्र लक्ष्मीदेवी मातोश्री लक्ष्मीदेवी इति अस्ति, सा माता ब्रह्मचारिणी सन्यासिनी। तत्र अहं शास्त्र अध्ययनं कृतवती। विचारचन्द्रोदय इति ग्रन्थं भवति, विचारचन्द्रोदयं, विचारसागरं, तत्त्वानुसन्धान, वृत्तिप्रभाकर इति शास्त्र अध्ययनम्, आध्यात्मिकग्रन्थम् अध्ययनं गुल्बर्गा सिद्धारूढमठे गुरुमाता तत्र दशवर्षं तत्र पठितवती आध्यात्मिक अभ्यासं।
बहु सि बहु समीचीनम्। एवम् अध्यात्मग्रन्थानाम् अध्ययनं भवत्याः सम्यक् जातं, परन्तु बहवः अध्यात्मक्षेत्रे सन्ति चेदपि संस्कृतेन न वदन्ति।
हा
भवत्याः वैशिष्ट्यमस्ति, भवती संस्कृतसम्भाषणमपि पाठयति।
हा आम्
भवत्याः विषये कुतूहलमस्ति।
आम्।
शास्त्राध्ययनं कृतवती, परन्तु संस्कृतसम्भाषण अध्ययनं कुत्र कृतवती?
अहं संस्कृत अध्ययनं प्रथमं विजयपुरनगरे शाला अस्ति, तत्र दशदिनं पर्यन्तं संस्कृतं पठितवती। अनन्तरं बङ्गारमक्कि इति होन्नावर समीपे अस्ति महोदय, तत्र दशदिनं संस्कृतं पठितवती। इतोपि अधिकं पठितुम् इच्छा अभवत्। तदा देहली इति देहली मध्ये संवादशाला इति अस्ति, तत्र अहम् अधिकसंस्कृतं पठनं पाठनं च तत्र ज्ञातवती।
ಬಹು ಉತ್ತಮ. ಮಾತಾಜಿಯವರು ಹೇಳ್ತಾ ಇದ್ದಾರೆ, ಸಂಸ್ಕೃತ ಸಂಭಾಷಣೆಯನ್ನು ಕಲಿಯೋ ದೃಷ್ಟಿಯಿಂದ ನನಗೆ ತುಂಬ ಆಸಕ್ತಿ ಇತ್ತು. ಯಾಕೆಂದರೆ ಸಂಸ್ಕೃತ ಚಟುವಟಿಕೆಗಳನ್ನೇ ನಾವು ಮಾಡ್ತಾ ಇದ್ದೀವಿ. ಧರ್ಮ ಗ್ರಂಥಗಳ ಅಧ್ಯಯನ, ಅಧ್ಯಾಪನ, ಪುರಾಣ ಕಥನ ಎಲ್ಲ ಸಂಸ್ಕೃತಮಯವಾಗೇ ಇರುತ್ತೆ. ಇದರ ಸಾರವನ್ನು ಹಿಡಿದು ನಾವು ಪುನಃ ಕನ್ನಡ ಭಾಷೆಯಲ್ಲಿ ಹೇಳ್ತೀವಿ. ಆದರೆ ಸಂಸ್ಕೃತದಲ್ಲೂ ಕೂಡ ನಾನು ಚೆನ್ನಾಗಿ ಮಾತನಾಡಬೇಕು ಅನ್ನುವ ಆಸಕ್ತಿ ಹುಟ್ಟಿತು. ಸಂಸ್ಕೃತ ಭಾರತೀಯ ಚಟುವಟಿಕೆಯಾದ ಸಂಭಾಷಣ ಶಿಬಿರಕ್ಕೆ ಆರಂಭದಲ್ಲಿ ನಾನು ಭಾಗವಹಿಸಬೇಕು ಅಂದ್ಕೊಂಡು ಬಿಜಾಪುರದಲ್ಲಿ ನಡೆಯುವ ಸಂಭಾಷಣ ಶಿಬಿರಕ್ಕೆ ಹೋದೆ. ಅಲ್ಲೊಂದು ಸ್ವಲ್ಪ ಮಾತನಾಡೋದನ್ನು ಕಲಿತೆ, ನನಗೆ ತೃಪ್ತಿ ಆಗಿಲ್ಲ. ಅದಾದ ಮೇಲೆ ಇನ್ನೂ ಹೆಚ್ಚಿನ ಅಧ್ಯಯನಕ್ಕೋಸ್ಕರ ಹೊನ್ನಾವರದ ಸಮೀಪದ ಬಂಗಾರಮಕ್ಕಿಗೆ ಹೋಗಬೇಕು ಅಂತ ನಮಗೆ ಕಾರ್ಯಕರ್ತರು ಕರೆ ಕೊಟ್ಟರು. ನಾನು ಅಲ್ಲೂ ಹೋಗಿ ಹತ್ತು ದಿವಸ ಇದ್ದೆ. ನನ್ನ ಹಸಿವೆ ಹಿಂಗಲಿಲ್ಲ, ಇನ್ನೂ ಚೆನ್ನಾಗಿ ಕಲಿಬೇಕು ಅಂತ ಅನ್ನಿಸ್ತು. ವಿಜಯಪುರದ ಕಾರ್ಯಕರ್ತರ ಜೊತೆ ನಾನು ಕೂಡ ದೆಹಲಿಗೆ ಹೋದೆ. ದೆಹಲಿಯಲ್ಲಿ ಸಂಸ್ಕೃತ ಸಂಭಾಷಣೆಯ ಅಧ್ಯಯನ, ಸಂಸ್ಕೃತ ಪಾಠನದ ಅನುಭವ ಇದನ್ನೆಲ್ಲ ನಾನು ಅಲ್ಲಿ ಗೊಳಿಸ್ಕೊಂಡೆ ಅಂತ ಮಾತಾಜಿಯವರು ಹೇಳ್ತಾ ಇದ್ದಾರೆ. ಮಾತಾಜಿ, ಏವಂ ಭವತಿ ಬಹುತ್ರ ಅಧ್ಯಯನಂ ಕೃತ್ವಾ ಆಸಕ್ತ್ಯ ಸಂಭಾಷಣಂ ಜ್ಞಾತವತಿ.
आम्।
ಜ್ಞಾನಾನಂತರಂ ಸಮಾಜಾರ್ಥಂ ಭವತಿ ಕಿಂ ಕಿಂ ಕುರ್ವತಿ ಅಸ್ತಿ ಸಂಸ್ಕೃತ ಪ್ರಚಾರದೃಷ್ಟ್ಯಾ?
अहं यत्र प्रवचनार्थम् आह्वानं कुर्वन्ति जनाः, यत्र यत्र प्रवचनार्थं गच्छामि तत्र सायङ्काले किमपि चरति चरित्रे भवति, सिद्धारूढचरित्रे किमपि भवति श्रावणमासमध्ये सायङ्काले प्रवचनं वदामि, प्रातःकाले संस्कृतसम्भाषणं पाठयामि। यत्र पाठयामि तत्र बहु आसक्तिं दर्शयति जनाः। जनाः संस्कृतमपि पठितुम् आगच्छन्ति, बहु अधिकजनाः आगच्छन्ति।
ಸಮೀಚೀನಂ. ಭವತಿ ಸಾಮಾನ್ಯತಃ ಕರ್ನಾಟಕರಾಜ್ಯೆ ಕತಿಷು ಗ್ರಾಮೇಷು ಸಂಭಾಷಣಂ ಪಾಠಿತವತಿ ಅಸ್ತಿ?
आम्। कर्णाटकराज्ये सर्वत्र पाठितवती, ग्रामाणि बहु सन्ति, वदामि। हुब्बळ्ळि सिद्धारूढमठे प्रतिवर्ष भवति, तत्र एकमासपर्यन्तं पाठयामि। नन्तर अत्र निडोणि इति ग्रामः अस्ति, विजयपुरनगरे, बाल्गांव् मध्ये, नन्तर का काकण्डिकि, कङ्कनवाडि, जमखण्डि, चुबुचि, हिप्पुर्गि इति अधिक अन्यान्य ग्राम इतोपि बहु सन्ति महोदय। सर्वत्र पाठितवती कर्णाटकमध्ये।
ಅಸ್ತು ಅಸ್ತು. ತಾದೃಶ ಸಂದರ್ಭೆ ಕತಿ ಜನಾಃ ಭಾಗಂ ಸ್ವೀಕುರ್ವಂತಿ ವರ್ಗೇಷು?
वर्गेषु बहु जनाः भागं स्वीकुर्वन्ति, समारोपे अधिकजनाः आगच्छन्ति। दृष्ट्वा यदा समारोपः भवति तद् दृष्ट्वा एव बहु आसक्तिः दर्शयति।
ಸಮೀಚೀನಂ.
आम्
ಭವತ್ಯಾ ಸಂಸ್ಕೃತಸಂಭಾಷಣಂ ಪಾಠ್ಯತೆ,
आम्
ಸಂಭಾಷಣಾರ್ಥम् ಆಗಚ್ಚಂತಿ, ಅನಂತರಂ ಗಚ್ಚಂತಿ.
आम् आम्
ದಶದಿನಾನಂತರಂ ತಸ್ಯ ಪ್ರದರ್ಶನಂ ಸರ್ವಂ ಭವತಿ.
गच्छ आम्
ಇದಾನೀಂ ಕೋಪಿ ಕಾರ್ಯಕರ್ತ ತತ್ರ ನಿರ್ಮಿತಃ ವಾ ಸಂಸ್ಕೃತಸಂಭಾಷಣಾರ್ಥಂ?
आं, निर्वि निर्मिताः। महाराष्ट्रमध्ये अपि पाठितवती, तत्रापि एकः उडता महोदय इति अस्ति, सः अपि इदानीं बहु आसक्तः अस्ति, सः पाठयति।
कर्णाटके अपि बहवः सन्ति।
समीचीनं। भवत्या सह साधिकाः भवन्ति, अहं दृष्टवान्।
आम्। आम्। आम्।
ताः अपि संस्कृतेन वदन्ति वा?
ताः अपि संस्कृतं वदन्ति, पाठयन्ति अपि, पाठयन्ति, प्रवचनं वदन्ति। अहं यथा करोमि तथा एव इदानीं ते अपि सिद्धाः अस्ति सन्ति महोदय सर्वत्र।
ಏವಂ ನಮ್ಮ ತಾಯಂದಿರು ಎಲ್ಲೆಲ್ಲ ಸೇರ್ತಾರೆ, ತಾಯಂದಿರು ಅಂತಲ್ಲ, ಸಾರ್ವಜನಿಕರು ಎಲ್ಲೆಲ್ಲ ಸೇರ್ತಾರೆ, ಪುರಾಣಕ್ಕೋಸ್ಕರ ಬಂದಿರ್ತಾರೆ. ಅವ್ರ ಪೈಕಿ ಸಮಯವನ್ನು ಬೆಳಗ್ಗೆ ಕೊಡುವಂಥವ್ರನ್ನ ಬೆಳಗ್ಗೆ ಕರೆಸಿ ಅವರಿಗೆ ಸಂಸ್ಕೃತ ಸಂಭಾಷಣ ಶಿಬಿರ ಮಾಡ್ತಾರೆ. ಈ ರೀತಿಯಾಗಿ ಅವ್ರು ಹೇಳಿದಾಗೆ ಹತ್ತು ಹದಿನೈದು ಹಳ್ಳಿಗಳ ಹೆಸರುಗಳನ್ನು ಹೇಳಿದ್ರು ಅವರು. ಅಲ್ಲೆಲ್ಲ ಸಾವಿರಗಟ್ಟಲೆ ಜನ ಸಾವಿರಗಟ್ಟಲೆ ಜನ ಸಂಭಾಷಣ ಶಿಬಿರದ ಸಮಾರೋಪದಲ್ಲಿ ಸೇರ್ತಾರೆ. ಅಲ್ಲಿಯ ಮಕ್ಕಳ ಮೂಲಕ, ಸಂಭಾಷಣ ಶಿಬಿರಕ್ಕೆ ಬಂದವರ ಮೂಲಕ ಸರಳ ಸಂಸ್ಕೃತ ಸಂಭಾಷಣದ ನಾಟಕಗಳನ್ನು, ಹಾಡುಗಳನ್ನು, ಇವುಗಳನ್ನೆಲ್ಲ ತೋರಿಸ್ತಾರೆ. ಇದರಿಂದ ಜನರಿಗೆ ಓ, ಸಂಸ್ಕೃತ ಸರಳ ಇದೆ, ನಾನು ಕಥೆಯನ್ನು ಅರ್ಥ ಮಾಡ್ಕೊಳ್ಬಲ್ಲೆ, ನಾಟಕವನ್ನು ಅರ್ಥ ಮಾಡ್ಕೊಳ್ಬಲ್ಲೆ, ಅವರ ಹಾಸ್ಯದ ಮಾತುಗಳನ್ನು ಕೇಳಿ ನನಗೂ ನಗು ಬರುತ್ತೆ ಅನ್ನುವಂಥ ಅನುಭವವನ್ನು ಪಡಿತಾ ಇದ್ದಾರೆ. ಈ ರೀತಿಯಾಗಿ ಈ ಸನ್ಯಾಸಿನಿಯರನ್ನು ನೋಡಿ ಇವರ ಸಹೋದ್ಯೋಗಿಗಳಾಗಿರ್ತಕ್ಕಂಥ, ಸಹಜೀವಿಗಳಾಗಿರ್ತಕ್ಕಂಥ ಮಾತೆಯರು ಕೆಲವರು ಪಾಠ ಮಾಡ್ತಾ ಇದ್ದಾರೆ ಅನ್ನೋ ವಿಷಯವನ್ನು ತಾಯಂದ್ರು ಹೇಳಿದ್ರು. ನಾನು ನೋಡಿದ್ದೀನಿ, ಮೂರ್ನಾಲ್ಕು ಶ್ವೇತವಸ್ತ್ರಧಾರಿಣಿಯರು ಸಂಸ್ಕೃತ ಸಂಭಾಷಣೆಯನ್ನು ಪಾಠ ಮಾಡ್ತಾರೆ. ಈ ರೀತಿಯಾಗಿ ಶಶಿಕಲಾ ಮಾತಾಜಿ ಕರ್ನಾಟಕದಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನೇ ಮಾಡಿದ್ದಾರೆ. ಇಂದು ಇವತ್ತು ಇಲ್ಲಿಗೆ ಯಡೂರಿಗೆ ಬಂದಿರೋದು ಕೂಡ ಯಡೂರಿನ ನೂರಾರು ಮಕ್ಕಳಿಗೆ, ಸಂಸ್ಕೃತ pathshala ಯ ಮಕ್ಕಳಿಗೆ ಸಂಭಾಷಣೆಯಲ್ಲಿ ಅಭಿರುಚಿ ಹುಟ್ಟಿಸ್ಬೇಕು, ಅವರು ಚೆನ್ನಾಗಿ ಸಂಸ್ಕೃತ ಮಾತಾಡೋದನ್ನು ಕಲಿಬೇಕು ಅನ್ನೋ ದೃಷ್ಟಿಯಿಂದಲೇ ಕಲಿಸ್ಲಿಕ್ಕೆ ಬಂದಿದ್ದಾರೆ. ಮಾತಾಜಿ, ಭವತಿ ಕರ್ನಾಟಕೆ ತು ಬಹುತ್ರ ಕಾರ್ಯಂ ಕೃತವತಿ, ಭವತ್ಯಾಃ ಅನ್ಯತ್ರ ಅನುಭವಃ ಅಸ್ತಿ ವಾ? ಪಾಠಯಿತ್ವಾ ಕುತ್ರ ಕುತ್ರ ಗತವತಿ?
अहं कर्णाटके पाठितवती, महाराष्ट्रे अपि राज्ये पाठितवती।
ಮಹಾರಾಷ್ಟ್ರೆ ಕುತ್ರ?
सोलापुर् इति अस्ति, तत्र पाठितवती महोदय। नन्तर बाल्गांव् मध्ये सोलापुर् पाठितवती।
ಬಾಲ್ಗಾಂವ್,
नन्तर हा, एक्सम्बा अपि।
ಯಕ್ಸಾಂಬ. ಸಮೀಚೀನ.
आम्। नन्तर जम्
ಹ್ಮ್ ಅನಂತರಂ ಏವಂ ಮಹಾರಾಷ್ಟ್ರೆ ಇತ್ಯುಕ್ತೆ ಪಾರ್ಶ್ವರಾಜ್ಯೆ ಪಾಠಿತವತಿ. ಸಂಸ್ಕೃತಂತೂ ಸಂಪೂರ್ಣದೇಶಸ್ಯ ಭಾಷಾ ಅಸ್ತಿ.
आम्।
ಅನ್ಯತ್ರ ಕುತ್ರಾಪಿ ಭವತ್ಯಾಃ ಆಹ್ವಾನಮಾಗತಂ ವಾ?
आगतं महोदय।
ಕುತ್ರ?
जम्मू मध्ये जम्मू काश्मीर् इति तत्र जम्मू मध्ये आह्वानम् आसीत्, तत्रापि संस्कृतं पाठितवती। जम्मू मध्ये नामानि वदामि। एकग्रामं कूल् कुर्द् इति ग्रामः अस्ति, तत्र संस्कृतं पाठितवती कूल् कुर्द्। अनन्तर सुन्दर्बन, रामबन, बन्पुरे, अनन्तर जम्मू मध्ये जगति इति काल्नि अस्ति, तत्र पाठितवती महोदय।
ಬಹು ಉತ್ತಮಂ.
हा,
ತತ್ರತ್ಯ ಅನುಭವಂ ಕಿಂಚಿತ್ ವದತು ಭಗಿನಿ.
तत्रत्य अनुभवः कर्णाटके महाराष्ट्रे पाठितवती, परन्तु अत्रापि पठितवन्तः। जम्मू मध्ये किञ्चित् अधिक आसक्तिः दर्शयति जम्मू मध्ये, किमर्थम् इत्युक्ते न जानामि, परन्तु अहं संस्कृतं यत्र पाठयामि लघुग्रामः आसीत्, लघुग्रामः आसीत् कूल् कुर्द् मध्ये, तत्र प्रथमदिनमेव बहु महिलाः आगतवत्यः आगतवत्यः। अनन्तरं द्वितीयदिनम् अधिकम् अधिकं दशदिनानन्तरं तत्रत्य एव द्वे महिलाः पाठयितुमपि शक्तवन्तः। अनन्तरं ते अपि वयम् अत्रैव पाठयामः इति उक् उक्तवत्यः।
ಬಹು ಸಮೀಚೀನಂ.
सिद्धम् अभवत् तदनुभवः।
ಮಾತಾಜಿಯವರು ಹೇಳ್ತಾ ಇದ್ದಾರೆ, ಸಂಸ್ಕೃತ ಚಟುವಟಿಕೆಗಳನ್ನು ಕರ್ನಾಟಕದಲ್ಲಿ ಮಾಡಿದಾಗೆ ಮಹಾರಾಷ್ಟ್ರದ ಬಾಲ್ಗಾಂವ್, ಸೋಲಾಪುರ್, ಕಣೇರಿ ಮಠ ಇಲ್ಲೆಲ್ಲ ಮಾಡಿದ್ದಾರೆ ಸಂಭಾಷಣಾ ಶಿಬಿರಗಳನ್ನು. ಯದ್ಯಪಿ ಅವರಿಗೆ ಕನ್ನಡ ಬಿಟ್ಟರು ಸಂಸ್ಕೃತ ಒಂದೇ ಬರೋದು, ಆದ್ದರಿಂದ ಕರ್ನಾಟಕದಲ್ಲಿ ಸುಲಭವಾಗಿ ಮಾಡ್ತಾರೆ, ಮಹಾರಾಷ್ಟ್ರದಲ್ಲಿ ಹೇಗೆ ಮಾಡ್ತಾರೆ ಅಂತ ಒಂದು ಪ್ರಶ್ನೆ ಬಂತು. ಆದರೆ ಮಹಾರಾಷ್ಟ್ರ ಪಕ್ಕದ ರಾಜ್ಯ, ತೊಂದರೆ ಇಲ್ಲ ಅಂತ ಅನ್ಕೋಬೋದು. ಆದರೆ ಸಾವಿರಾರು ಕಿಲೋಮೀಟ್ರ್ ದೂರ ಇರ್ತಕ್ಕಂಥ ಜಮ್ಮು ಕಾಶ್ಮೀರ ರಾಜ್ಯದಲ್ಲಿ ಹೇಗೆ ಅವರು ಹಿಂದಿ ಗೊತ್ತಿಲ್ಲದೆ ಸಂಭಾಷಣಾ ಶಿಬಿರವನ್ನು ಬೇರೆಯವರಿಗೆ ಮಾಡಿ ಯಶಸ್ವಿಯಾದರು? ಈ ಕಥೆ ರಮಣೀಯವಾಗಿದೆ. ಅವ್ರ ಬಾಯಲ್ಲೇ ಕೇಳೋಣ. ಅವ್ರು ಏನು ಹೇಳ್ತಾರೆ ಅಂದರೆ, ಜಮ್ಮು ಕಾಶ್ಮೀರದಲ್ಲಿ ಉಳಿದ ಶಿಕ್ಷಕರೆಲ್ಲ ಅಭಿಯಾನ ನಡೆದಿತ್ತು, ನೂರ ಇಪ್ಪತ್ತೇಳು ಸಂಭಾಷಣಾ ಶಿಬಿರಗಳು ಅಲ್ಲಿ ನಡೆದವು. ಅದ್ರ ಪೈಕಿ ಐದು ಗ್ರಾಮಗಳಲ್ಲಿ ಮಾತಾಜಿನೇ ನಡೆಸಿದ್ದಾರೆ. ಒಂದು ಹಳ್ಳಿಯ ಅನುಭವವನ್ನು ಹೇಳಿದ್ರು, ನೂರಾರು ಹೆಣ್ಣು ಮಕ್ಕಳೇ ಬಂದರು, ಅವರು ಕೂಡ ಸಂಸ್ಕೃತ ಸಂಭಾಷಣೆಯನ್ನು ನಾವು ಕಲಿಸ್ತೀವಿ ಅನ್ನುವಷ್ಟರ ಮಟ್ಟಿಗೆ ತಯಾರಾದರು. ಆದರೆ ಹಿಂದಿಯೇ ಗೊತ್ತಿಲ್ಲದಂಥವರು ಅವ್ರು ಹೇಗೆ ವಿದ್ಯಾರ್ಥಿಗಳನ್ನು ತಯಾರು ಮಾಡಿ ಸಮಾರೋಪ ಸಭೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಇವರ ಶಿಷ್ಯರೇ ನಾಟಕವನ್ನು ಪ್ರದರ್ಶನ ಮಾಡಿದ್ರು ಅನ್ನುವಂಥ ಅನುಭವ ಕೇಳುವ ಹಾಗಿದೆ, ಕೇಳೋಣ. ಮಾತಾಜಿ, ಭವತ್ಯಾಹ ಛಾತ್ರಾಃ ಏವ ಸಾಂಸ್ಕೃತಿಕ ಕಾರ್ಯಕ್ರಮಂ ಸಮಾರೋಪೇ ಕೃತವಂತಃ ಇತಿ, ಏತಸ್ಮಿನ್ ವಿಷಯೇ ಕಿಂಚಿತ್ ಅನುಭವಂ ಕನ್ನಡೇನಾಪಿ ವದತು.
ಜಮ್ಮು ಕೂಲ್ ಕುರ್ದದಲ್ಲಿ ಈ ಸಂಸ್ಕೃತ ಭಾಷೆ ಹೋದಾಗ ಅಲ್ಲಿ ಏನಾಗಿತ್ತು ಅಂತ ಕೇಳಿದರೆ, ಒಂದು ಸಾಲಿ, ಆ ಸಾಲಿ ಒಳಗೆ ಇಲ್ಲೆಲ್ಲ ಕನ್ನಡ, ಮರಾಠಿ, ಹಿಂದಿ ಎಲ್ಲ ಭಾಷೆ ಬರ್ತದ. ಆದ್ರೆ ಅಲ್ಲಿ ಏನಿತ್ತು, ಹಿಂದಿ ಭಾಷೆ ಮಾತ್ರ ಇಲ್ಲ, ಡೋಗ್ರಿ ಭಾಷೆ ಐತಿ ಅಸ್ತಿ, ಡೋಗ್ರಿ ಭಾಷೆ ವದತಿ ಮಾತಾಡ್ತಾರೆ. ಅಲ್ಲಿ ಡೋಗ್ರಿ ಭಾಷೆ ನಮಗೆ ಆ ಭಾಷೆ ಬರುವುದಿಲ್ಲ ಡೋಗ್ರಿ. ಅದಕ್ಕೆ ಅಲ್ಲಿ ಹೋದಾಗ ಏನು ಹೇಳಿದರು ಅಂದ್ರೆ, ನಿಮಗೆ ಈ ಡೋಗ್ರಿ ಭಾಷೆ ಬರುವುದಿಲ್ಲ, ನೀವು ಹೆಂಗೆ ಕಲಿಸ್ತೀರಿ ಸಂಸ್ಕೃತ ಅಂತ ಕೇಳಿದರು. ಕೇಳಿದಾಗ, ಇಲ್ಲ, ನಾವು ಸಂಸ್ಕೃತ ಕಲಿಸೋದು ಅಭಿನಯ ದ್ವಾರ, ಅಭಿನಯ ಮಾಡಿ ನಾವು ಹೇಳ್ತೀವಿ ಅಂತ ಹೇಳಿದೆವು. ಅಭಿನಯ ಅಂದ್ರೆ ಏನು, ಒಂದು ವಸ್ತುಗಳನ್ನು ತೋರಿಸೋದು, ತೋರಿಸಿ ಇದು ಲೇಖನಿ ಅಂತ ಪೆನ್ ತೋರಿಸಿ ಇದು ಲೇಖನಿ ಅಂತ ಹೇಳೋದು. ಹಿಂಗೆ ಅಭಿನಯ ದ್ವಾರ ಒಂದು ಹುಡುಗಿನ ಎದ್ದು ನಿಂದ್ರಿಸಿ ಬಾಲಿಕಾ ಗಚ್ಚತಿ, ಆಕಿ ಹೋದಂಗೆ ಮಾಡಿ ಮತ್ತು ಆಗಚ್ಚತಿ ಅಂತ ಹಿಂಗೆ ಅಭಿನಯ ದ್ವಾರ ನಾವು ಪಾಠ ಹೇಳಿದೆವು. ಆದ್ರೆ ಆ ಭಾಷೆನ ಬರೋರು ಪಾಠ ಮಾಡಿದರು. ಡೋಗ್ರಿ ಭಾಷೆ ಬರ್ತಿತ್ತು, ಸಂಸ್ಕೃತ ಭಾಷೆ ಬರ್ತಿತ್ತು. ಆದ್ರೆ ಸಂಸ್ಕೃತ ಭಾಷೆ ಪಾಠ ಮಾಡೋ ಮುಂದೆ ಅವ್ರು ಪ್ರಶ್ನೆ ಕೇಳಿದ್ರಂದ್ರೆ ಆ ಡೋಗ್ರಿ ಭಾಷೆದೊಳಗೆ ಉತ್ತರ ಹೇಳ್ತಿದ್ರು ಅವ್ರು. ಆದ್ರೆ ನಮಗೆ ಡೋಗ್ರಿ ಭಾಷೆ ಬರ್ಲಾದಕ್ಕೆ ನಾವು ಏನು ಹೇಳಿದ್ರು ಅವ್ರಿಗೆ ಸಂಸ್ಕೃತದೊಳಗನ ಹೇಳ್ಬೇಕು, ಇರುತ್ತನ ಆ ಸಂಸ್ಕೃತದೊಳಗನ ಹೇಳ್ಬೇಕು, ಅದ್ರೊಳಗನ ಅರ್ಥ ಆಗ್ತದೆ ಮಾಡ್ಕೋಬೇಕು ಅವ್ರು. ಹಾಗಾಗಿ ಸಂಸ್ಕೃತ ಅವ್ರು ಎಷ್ಟು ಕಲಿಸಿದ್ರು ಅದಕ್ಕಿಂತ ಮೊದಲು ನಾವೇನು ತೊಗೊಂಡಿದ್ದೀವಿ ಕ್ಲಾಸ, ಆ ಹುಡುಗಿಯರನ್ನ ಭಾಳ ಸಂಸ್ಕೃತ ಜಲ್ದಿ ಕಲಿತ್ರು. ಅಲ್ಲಿ ಸಮಾರೋಪ ದಿವಸ ದೊಡ್ಡ ಕಾರ್ಯಕ್ರಮ ಆಯಿತು. ಆದ್ರೆ ಇನ್ನೊಂದು ಭಾಷೆದಿಂದ ಅದನ್ನು ಕಲಿಸ್ಬಾರ್ದು, ಸಂಸ್ಕೃತ ಭಾಷೆದಿಂದನ ಅದನ್ನು ತಿಳಿಸ್ಬೇಕನ್ನೋದು ನಮಗೊಂದು ಅನುಭವ ಐತಿ.
ಜಮ್ಮು ಕಾಶ್ಮೀರದ ಅಭಿಯಾನದಲ್ಲಿ ಸಂಭಾಷಣ ಶಿಬಿರವನ್ನು ನಡೆಸಿ ಇವರ ಸಂಭಾಷಣ ಶಿಬಿರಾರ್ಥಿಗಳನ್ನೇ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸಮಾರೋಪದಲ್ಲಿ ಮನೋರಂಜನಾ ಕಾರ್ಯಕ್ರಮಕ್ಕೆ ಆಯ್ದರು. ಯಾಕೆಂದರೆ ಇವರು ಸಂಸ್ಕೃತವನ್ನು ಸಂಸ್ಕೃತದ ಮೂಲಕನೇ ಕಲಿಸಿದ್ರಿಂದ ಈ ಪರಿಣಾಮ ಆಯಿತು. ಈ ರೀತಿಯಾಗಿ ತಮ್ಮ ಸಂಭಾಷಣೆಯ ಪ್ರತಿಭೆಯನ್ನು, ಸಂಸ್ಕೃತ ಸಂಭಾಷಣ ಪ್ರತಿಭೆಯನ್ನು ಎಲ್ಲ ಕಡೆ ಹರಡ್ತಾ ಇದ್ದಾರೆ. ಈ ರೀತಿಯಾಗಿ ಇಲ್ಲಿಗೆ ಬಂದು ತಮ್ಮ ಅನುಭವವನ್ನು ನಮಗೆಲ್ಲರಿಗೂ ತಿಳಿಸಿದ್ದಕ್ಕಾಗಿ ನಾವು ಧನ್ಯವಾದಗಳನ್ನು ಹೇಳ್ತೀವಿ. ನಮೋ ನಮಃ.